Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ್? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅನ್ಕೊಂಡಿನಿ. ಸೊ ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. 6:30 ಆಗೈತಿ. ಅರುಣ್ ಎದ್ದಿದ್ದಾನ, ಸ್ನಾನ ಮಾಡಕಂತಿದ್ದಾನ, ಅವ್ರ ಪಪ್ಪ ಸ್ನಾನ ಮಾಡಕಂತಿದ್ದಾರ. ನಾನು ಇವಾಗ ಕಿಚನಲ್ಲಿ ಕುಕ್ಕಿಂಗ್ ಕೆಲಸ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಇವತ್ತು ಅನ್ನ ಒಗ್ಗರಣೆ ಮಾಡಕಂತೀನಿ ನಾಷ್ಟಕ್ಕ. ರೈಸ್ನ ಆಲ್ರೆಡಿ ಮಾಡಿಟ್ಟೀನಿ, ಈ ಕಡೆ ಒಗ್ಗರಣೆನೂ ರೆಡಿ ಆಗೈತಿ. ಇನ್ನೊಂದು 2 ನಿಮಿಷ ಕುದಿಬೇಕು ಅಷ್ಟ. ಅದೇ ಕಡೆ ಇವಾಗ 1.5 ಲೀಟರ್ ಅಷ್ಟು ನೀರು ಹಾಕಿಟ್ಟಿನಿ ಬೋಗನಿಗೆ. ಇನ್ನೂ ಗಂಜಿ ಮಾಡಿಲ್ಲ, ಯಾಕಂತ ಅಂದ್ರೆ ಫಸ್ಟು ಮನೆಗೆ ಎದ್ದ ಕೂಡಲೇ ಫಸ್ಟು ಗಂಜಿನೇ ಮಾಡ್ತೀವಿ. ಇವತ್ತು ಸ್ವಲ್ಪ ಡಿಲೇ ಮಾಡೀವಿ, ಯಾಕಂತಂದ್ರ ನಿಮ್ ಜೊತೆ ಆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ. ತುಂಬಾ ಜನ ವ್ಯೂವರ್ಸು ಗಂಜಿ ಅಂದ್ರೆ ಏನು, ಗಂಜಿ ಅಂದ್ರೆ ಏನು ಅಂತ ಸುಮಾರು ಸಲ ಕೇಳಿರಿ. ಸೊ ಹಂಗಾಗಿ ಇವತ್ತಿನ ವ್ಲಾಗ್ ಒಳಗ ನಾವ್ ಯಾವ ತರ ಗಂಜಿ ಮಾಡ್ತೀವಿ, ಮಾರ್ನಿಂಗ್ ಡ್ರಿಂಕ್ ಅಂತ ಕೂಡ ಹೇಳ್ಬೋದು, healthy drink. So coffee tea ಎಲ್ಲ ಕುಡಿತಾರಲ್ಲ, ಸೊ ಅದ್ರ ಬದಲಾಗಿ ನಾವು ಈ ತರ ಹೆಲ್ದಿ ಡ್ರಿಂಕ್ ನ ಕುಡಿಯಬಹುದು ನೋಡ್ರಿ. ಹೆಲ್ತ್ಗೂ ಬಹಳನೇ ಒಳ್ಳೇದು. ಈ ತರ ಕಾಫಿ ಟೀ ಕುಡಿಯೋದ್ರಿಂದ ಆರೋಗ್ಯಕ್ಕೂ ಒಳ್ಳೇದಲ್ಲ, ಹೆಲ್ತ್ ಅಪ್ಸೆಟ್ ಅದು ಆಗ್ತೈತಿ, ತಲೆನೋವು ಬರ್ತೈತಿ, ತಲೆ ಸುತ್ತ ಬರ್ತೈತಿ, ಪಿತ್ತ ಆಗ್ತೈತಿ ಟೀ ಕುಡಿಯೋದ್ರಿಂದ. ಇನ್ನು ಕಾಫಿ ಕುಡಿದ್ರೆ ಸಿಕ್ಕಾಪಟ್ಟೆ ಹೀಟ್ ಬಾಡಿ ಇರೋರ್ಗಂತೂ ಕಾಫಿ ಅಂತೂ ಆಗಿ ಬರಂಗಿಲ್ಲ. ನನಗೂ ಕಾಫಿ ಅಂದ್ರ ತುಂಬಾ ಇಷ್ಟ, ಕಾಫಿ ಲವರ್ ಹೇಳ್ಬೇಕು ಅಂತಂದ್ರ, ಆದ್ರ ಆಗಿ ಬರಂಗಿಲ್ಲ, ನಮ್ದು ಹೀಟ್ ಬಾಡಿ ಆಗಿರೋದ್ರಿಂದ. ಹಂಗಾಗಿ ನಾವು ಅದ್ರ ಬದಲಾಗಿ ಗಂಜಿ ಮಾಡ್ಕೊಂಡು ಕುಡಿತೀವಿ. ಗಂಜಿ ಅಂದ್ರೆ ಒಂದ ರೀತಿ ಮಾಡಂಗಿಲ್ಲ ನೋಡ್ರಿ. ಗಂಜಿ ಮಾಡಕ ಅಂತೇಳಿ ಜಿನ್ನಿ ಪೌಡರ್ನ ತರ್ಸಿದೀನಿ ನಿನ್ನೆ. ಒಂದು 3 ಟೈಪ್ 4 ಟೈಪ್ ಮಾಡಿರ್ತೀವಿ ಗಂಜಿನ. ಒಂದು ಟೈಪ್ ರಾಗಿ ಗಂಜಿ ಮಾಡಿರ್ತೀವಿ, ಇನ್ನೊಂದು ಟೈಪು ಜಿನ್ನಿನ ಮಾಡಿರ್ತೀವಿ, ಸೊ ಇನ್ನೊಂದು ಟೈಪ್ ಅಂಬ್ಲಿ ಟೈಪ್ ಮಾಡಿರ್ತೀವಿ. ಸೊ ಈ ತರ ಅಂದ್ರೆ ಒಂದೇ ರೀತಿ ಮಾಡಿದ್ರೆ ಕುಡಿಯಕ್ ಆಗಂಗಿಲ್ಲಲ್ಲ, ಅಂದ್ರೆ ಡೈಲಿ ಒಂದೇ ಟೇಸ್ಟ್. ಒಂದ್ ನಿಮಿಷ ಟ್ರೈನ್ ಹೋಗಕ್ಕಾಗತ್ತೆ, ಕೇಳಿಸುತ್ತಲ್ಲ ಗೊತ್ತಿಲ್ಲ. ಓಕೆ, ಅಂದ್ರ ಒಂದೇ ಟೇಸ್ಟ್ನ ಕುಡಿದ್ರೆ ನಮಗೂ ಡೈಲಿ ಒಂದೇ ತರ ಕುಡಿದು ಕುಡಿದು ಬೋರ್ ಆಗುತ್ತಲ್ಲ. ಸೊ ಹಂಗಾಗಿ ಒಂದಿನ ಹುಳಿ ಹಾಕಿ ಅಂಬ್ಲಿ ಟೈಪ್ ಮಾಡಿರ್ತೀವಿ, ಒಂದಿನ ಬೆಲ್ಲ ಹಾಕ್ಬಿಟ್ಟು ಜಿನ್ನಿ ಪೌಡರ್ ಹಾಕಿ ಮಾಡಿರ್ತೀವಿ, ಇನ್ನೊಂದು ದಿನ ರಾಗಿ ಗಂಜಿ ಮಾಡಿರ್ತೀವಿ. ಮನೇಲೆ ನಾವು ಬೇಕಿದ್ರ ಸಿರಿಧಾನ್ಯಗಳನ್ನ ಎಲ್ಲ ತಗೊಂಬಂದು ಸ್ವಲ್ಪ ಹುರಿದು ಮನೇಲೆ ನಾವು ಪೌಡರ್ನ ರೆಡಿ ಮಾಡ್ಕೋಬಹುದು. ಆಗದೆ ಇರೋರು ಈ ತರ ಜಿನ್ನಿ ಪೌಡರ್ನ ತಗೊಂಡ್ ಬಂದು ಇದ್ರ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಕುಡಿಬೋದು. ಮಾರ್ನಿಂಗ್ ಡ್ರಿಂಕ್ ಅಂತೂ ಬಹಳನೇ ಹೆಲ್ತ್ಗೆ ಒಳ್ಳೇದು. ಫುಲ್ ಡೇ ನಾವು ಹೆಲ್ದಿಯಾಗಿ ಆರೋಗ್ಯವಾಗಿ ಇರ್ಬೋದು, ಆಕ್ಟಿವ್ ಆಗಿ. ಸೊ ಬರ್ರಿ ಯಾವ ರೀತಿ ಮಾಡೋದು ಅಂತಂದು ಹೇಳ್ತೀನಿ. ಈಗ ನೋಡ್ರಿ ಗೊಜ್ಜು ಕುದಿಯಾಕಂತೈತಿ, ನೋಡ್ತಿರ್ಬೋದು. ಇನ್ನೂ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಹಣ್ಣಾಗ ಕುದಿಬೇಕಿದು. ಇನ್ನು ಒಂದೆರಡು ನಿಮಿಷ, ಒಂದೆರಡರಿಂದ 3 ನಿಮಿಷ ಕುದೀಲಿ. ಈ ಕಡೆ ನೋಡ್ರಿ ನೀರ್ನ ಆಲ್ರೆಡಿ ಕುದಿಯಾಕಂತಿದಾವು. ಸ್ವಲ್ಪ ಹಸ್ಬೆಂಡ್ ಹೆಲ್ಪ್ನು ಬೇಕು ನನಗೆ ವಿಡಿಯೋ ಶೂಟ್ ಮಾಡಾಕ. ಸೊ ಹಂಗಾಗಿ ಅವರಿಗೋಸ್ಕರ ವೇಟ್ ಮಾಡಾಕಂತೀನಿ. ಅರವಿಂದ್ಗೂ ಸ್ನಾನ ಮಾಡಿಸಿ ಡ್ರೆಸ್ ಅದು ಹಾಕಕ್ಕಂತಿದಾರ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಜಿನ್ನಿ ಪೌಡರ್ ಪ್ಯಾಕೆಟ್ ಈ ತರ ಇರ್ತೈತಿ. ಇದ್ರೊಳಗ ಎರಡು ಪ್ಯಾಕೆಟ್ ಇರ್ತಾವ ಈ ತರ, ಅರ್ಧ ಅರ್ಧ ಕೆಜಿದು. ಇದು ಒಂದು ಪ್ಯಾಕೆಟ್ ಈಗ ಓಪನ್ ಮಾಡೇವಿ. ಇದ್ರೊಳಗೆ ಇನ್ನೂ ಒಂದು ಪ್ಯಾಕೆಟ್ ಐತಿ. ಇದು ಟೋಟಲ್, ಒಂದ್ ನಿಮಿಷ ಇರ ಅರವಿಂದ್. ಇದು ಟೋಟಲ್ 13 ಸಿರಿಧಾನ್ಯಗಳಿಂದ ರೆಡಿ ಮಾಡಿರ್ತಾರೆ ಈ ಪೌಡರ್ನ.
ಸರಿ.
ಸೊ ಮನ್ಯಾಗ ರೆಡಿ ಮಾಡ್ಕೊಳಕ್ ಆಗದೆ ಇರೋದು ಪೌಡರ್ನ ನಾವು ಈ ತರ ಪ್ಯಾಕೆಟ್ ತಗೊಂಬಂದು ಮಾಡ್ಕೋಬಹುದು.
ನಾನು ನೋಡ್ತೇನೆ ಸರಿ.
ನೋಡು.
ನೋಡ್, ಸೊ ಯಾವ ತರ ಮಾಡೋದಂತ ನೋಡೋಣ ಬರ್ರಿ.
ಇದು ಕಟ್ ಮಾಡ್ತೀನಿ ನೋಡು. ಕಟ್ ಮಾಡ್ತೀನಿ ನೋಡು.
ಕಟ್ ಮಾಡು. ಸರಿ ಅರ್ವಿ, ನೀ ಪ್ಯಾಕೆಟ್ ತಗೊಂಡ್ ಹೋಗತ್ತ ನಿಮಗೆ ಸರಿ.
ನಾನು ನೋಡ್ತೇನೆ.
ಯಾವ ಬೋಗನಿ? ಇದು ಬೋಗನಿ, ಇದು ಬೋಗನಿ.
ಒಂದು 2 ಸ್ಪೂನ್ ಹಾಕ್ತೀನಿ.
ನೋಡ್ರಿ ಫ್ರೆಂಡ್ಸ್, 2 ಸ್ಪೂನ್ ಅಷ್ಟು ನಾವು ಜಿನ್ನಿ ಪೌಡರ್ನ ಹಾಕ್ಕೊಂಡಿವಿ ಬೊಗನಿಗೆ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ರಾಗಿ ಹಿಟ್ಟನ್ನ ಒಂದು 2 ಸ್ಪೂನ್ ಅಷ್ಟು ಹಾಕ್ಕೊಂತೀವಿ.
ಅದು ಚಲ್ತೈತೆ.
ಅಂತ ಸಾನಿಸ್ಕೊಳ್ಳೋಣ ಫ್ರೆಂಡ್ಸ್ ಇದನ್ನ ಹಿಟ್ಟನ್ನ. ಇದಕ್ಕೆ ಇವಾಗ ಒಂದ್ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಸಾಕು, ಒಂದು ಅರ್ಧ ಗ್ಲಾಸ್ ಅಷ್ಟು ನೀರ್ ಹಾಕೊಂಡು.
ಹೆಂಗ್ ಗಂಟ್ ಗಂಟ ಆತಿದ.
ಸರಿ, ಅದು ಗಂಟು ಗಂಟು ಆಗೋಲ್ಲ.
ಗಂಟು ಆಗಂಗಿಲ್ಲ. ಸ್ಪೂನ್ ತಗೋ, ಮಿಕ್ಸ್ ಮಾಡ್ಕೊಳ್ಳೋಣ. ನಾವು ಹಂಗೆ ಕುದಿತಾ ಇರುವಂತಹ ನೀರಿಗೆ ಹಿಟ್ಟನ್ನ ಹಾಕಿ ತಿರ್ಗ್ಸಕ್ ಹೋದ್ರೆ ಗಂಟಾಗತ್ತ ಫ್ರೆಂಡ್ಸ್. ಈ ತರ ಮೊದಲು ಒಂದು ಸ್ವಲ್ಪ ನೀರ್ ಹಾಕಿ ತಣ್ಣೀರಲ್ಲಿ ಮಿಕ್ಸ್ ಮಾಡಿದ್ರೆ ಗಂಟಾಗಂಗಿಲ್ಲ ಗಂಜಿ. ಆಯ್ತಾ?
ನೆನಿಲಿ.
ಇದೊಂದು 5ರಿಂದ 10 ನಿಮಿಷ ಹಿಟ್ಟು ನೀರಲ್ಲಿ ನೆನೀಲಿ. ನೋಡ್ರಿ ಫ್ರೆಂಡ್ಸ್, ನೀರ್ ಇಟ್ಟಿದ್ವಲ್ಲ ಕುದಿಯಾಕ, ಸೊ ನೀರ್ನು ಇವಾಗ ಚೆನ್ನಾಗಿ ಪಳ ಪಳ ಕುದಿಯಾಕ ಅಂತಾವು. ಸೊ ಈ ನೀರ್ನ ಇವಾಗ ನಾವೇನ್ ಹಿಟ್ಟು ಹಾಕೊಂಡಿದ್ವಲ್ಲ, ರಾಗಿ ಹಿಟ್ಟು, ಜಿನ್ನಿ ಹಿಟ್ಟು, ಸೊ ಅದಕ್ಕೆ ಇವಾಗ ಹಾಕೋಣ. 1.5 ಲೀಟರ್ ಅಷ್ಟು ನಾನು ಇಟ್ಕೊಂಡಿದ್ದೆ ನೀರು. ಸೊ ಅದಷ್ಟು ಇವಾಗ ಹಾಕಿ ಕುದಿಸ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಸ್ವಲ್ಪ ಬೆಲ್ಲ ಹಾಕೊಳ್ಳೋಣ. ಬೆಲ್ಲ ಅತಿ ಜಾಸ್ತಿನೂ ಹಾಕೊಂಡ್ರೆ ಅಷ್ಟು ಟೇಸ್ಟ್ ಆಗಂಗಿಲ್ಲ. ಸ್ವಲ್ಪ ಮೀಡಿಯಂ ಲೆವೆಲಲ್ಲಿ ಬೆಲ್ಲ ಹಾಕೊಂಡು ತಿರುಗಿಸ್ಕೊಂತಾ ಇರ್ಬೇಕು. ಇಲ್ಲ ಅಂತ ಅಂದ್ರೆ ತಳ ಹಿಡಿದು ಬಿಡತೈತಿ, ಹೊತ್ತಿ ಬಿಡ್ತೈತಿ ತಳಗ, ಗಂಟ ಆಗತ್ತ. ಸೊ ತಿರುಗಿಸ್ಕೊಂತಾನೆ ಇರ್ಬೇಕು. ಹಾಯ್ ಹೇಳ್ರಿ ನಮ್ಮ ವ್ಯೂವರ್ಸ್ಗೆ.
Hi, good morning.
ನೋಡ್ರಿ ಫ್ರೆಂಡ್ಸ್, ಈಗ ಕುದಿಯಾಕಂದತಿ ರಾಗಿ ಗಂಜಿ, ಜೀನಿ ಮಾಲ್ಟ್ ಅಂತ ಕೂಡ ಹೇಳ್ಬೋದು. ಇದಕ್ಕ ಮಾಲ್ಟ್ ಅಂತಾನು ಹೇಳ್ತಾರ, ಗಂಜಿ ಅಂತಾನು ಹೇಳ್ತಾರ.
ಸೊ ಇನ್ನೊಂದು 2 ನಿಮಿಷ, ಒಂದು 5 ನಿಮಿಷ ಕುದೀಲಿ ಫ್ರೆಂಡ್ಸ್. ಚೆನ್ನಾಗಿ ಕುದೀತು ಅಂತಂದ್ರೆ ಇದು ಪರ್ಫೆಕ್ಟ್ ಆಗಿ ರೆಡಿ ಆಗ್ತೈತಿ. ಆಮೇಲೆ ಸಿಗ್ತೀನಿ ನಿಮ್ಗೆ. ಅರವಿಂದ್ ಉಣಿಸಿ ಟೈಮ್ ಆಗೈತೆ ಅವ್ನ ಸ್ಕೂಲ್ಗೆ. ಈಗ ನೋಡ್ರಿ, ಪರ್ಫೆಕ್ಟ್ ಆಗಿ ಸಿರಿಧಾನ್ಯ ಮಾಲ್ಟ್ ರೆಡಿ ಆಯಿತು. ಹೆಲ್ದಿ ಆಗಿರುವಂತಹ ಮಾರ್ನಿಂಗ್ ಡ್ರಿಂಕ್. ನೋಡ್ರಿ, ಇಷ್ಟು ತೆಳುಗ್ ನಾನು ಮಾಡ್ಕೊಂಡೀನಿ ಗಂಜಿನ. ಅಂದ್ರೆ ಕಾಫಿ ಟೀ ಕುಡ್ದೋ ರೀತಿ ಆಗ್ಬೇಕಲ್ಲ, ಸೊ ಹಂಗಾಗಿ ಇಷ್ಟು ತೆಳುಗ್ ಸಾಕು. ತೀರಾ ಗಟ್ಟಿ ಆದ್ರೂ ಕುಡಿಯೋದಕ್ಕೆ ಮನ್ಸಾಗಲ್ಲ, ಮತ್ತು ತೀರಾ ನೀರಾದ್ರೂ ಕುಡಿಯೋದಕ್ಕೂ ಟೇಸ್ಟನ್ನು ಅನ್ಸೋದಿಲ್ಲ. ಸೊ ಇದು ಇವಾಗ ಪರ್ಫೆಕ್ಟಾಗಿ ಐತಿ ನಮಗ. ಸೊ ಇದೇ ರೀತಿ ಸಿಂಪಲ್ ಐತಿ ನೋಡ್ರಿ ಫ್ರೆಂಡ್ಸ್. ಅಂತ ಏನು ಭಾಳ ಟೈಮನ್ನು ಹಿಡಿಯಂಗಿಲ್ಲ. ಜಸ್ಟ್ ಹಿಟ್ಟು ಹಾಕ್ಬಿಟ್ಟು ನೀರು ಹಾಕಿ ಮಿಕ್ಸ್ ಮಾಡಿ, ಕುದೀತಾ ಇರುವಂತಹ ನೀರು ಹಾಕಿ, ಆಮೇಲೆ ಬೆಲ್ಲ ಹಾಕಿ ಈ ಥರ ಕುದಿಸ್ಕೊಂಡ್ಬಿಟ್ರೆ ರೆಡಿ ಆಯಿತು. ಆದ್ರೆ ಮಾಡ್ಬೇಕಾದ್ರೆ ಇಲ್ಲೇ ಗಂಜಿ ತಿರ್ಗಿಸ್ಕೊಂತಾನೆ ಇರಬೇಕು. ಇಲ್ಲ ಅಂತಂದ್ರ ಕೆಳಗೆ ಹೊತ್ತತಿ, ಮತ್ತು ಕುದಿಯಾಕಂತು ಅಂತಂದ್ರ ಆ ಮೂಮೆಂಟ್ ಒಳಗ ಉಕ್ಕಿ ಚೆಲ್ತೈತಿ. ಇವಾಗ ಆಲ್ರೆಡಿ ಎರಡು ಸತಿ ಉಕ್ಕಿ ಚೆಲ್ತು. ಎರಡು ಸತಿ ಎಲ್ಲ ಫುಲ್ ಚೆಲ್ಲಿರೋದೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡೆ. ನಾನಂತೂ ಏನಾದ್ರು ಚೆಲ್ತು ಅಂತಂದ್ರೆ ಆಗಿಂದಾಗ ಒರೆಸ್ಕೊಂಡ್ಬಿಡ್ತೀನಿ, ಭಾಳ ತಕ ಬಿಡಕ್ಕೆ ಹೋಗಂಗಿಲ್ಲ. ಯಾಕಂದ್ರ ಆಮೇಲೆ ಡ್ರೈ ಆಯಿತು ಅಂತಂದ್ರ ಮತ್ತೆ ಹೆಚ್ಚಿನ ಟೈಮ್ ತಗೊಂತೈತಿ ಕ್ಲೀನ್ ಮಾಡಕ್ಕ. ಸೊ ಅವಾಗಿಂದ ಅವಾಗ ಒರೆಸ್ಕೊಂಡ್ರೆ ಭಾಳ ಟೈಮ್ ಹತ್ತಂಗಿಲ್ಲ. ಇವಾಗ ಈ ಕಡೆ ಇಲ್ಲಿ ಗಂಜಿ ಕುದಿಯಾಕಂತಿತ್ತು. ಆ ಕಡೆ ಒಂದು ಬಾಂಡೆ ತೊಳೆಯೋಣ ಅಂತೇಳಿ ತೊಳೆಯಕಂತೇಳಿ ಹೋದೆ. ಸೊ ಅಷ್ಟರೊಳಗೆ ಉಕ್ಕೇ ಬಿಡ್ತು, ಉಕ್ಕಿ ಚೆಲ್ಲೇ ಬಿಡ್ತು. ಸೊ ಹಾಗಾಗಿ ಕುದಿಯಾಕಂತು ಅಂತಂದ್ರೆ ಇದು ಆಗೋ ಮಟ್ಟ ಇಲ್ಲೇ ತಿರುಗಿಸ್ಕೊಂತ ಇದನ್ನ ನೋಡ್ಕೊಂತ ಇರ್ಬೇಕು ನೋಡ್ರಿ. ಇಲ್ಲ ಅಂತಂದ್ರೆ ಡಬಲ್ ಡಬಲ್ ಕೆಲಸ ಹತ್ತೈತಿ, ಒರ್ಸೋದು, ತೊಳಿದು, ಬಳಿದು ಈ ಥರ. ಸೊ ಇವಾಗ ಇದು ಕುಡಿಯಾಕ ರೆಡಿ ಆಗೈತಿ. ಒಂದು ಸ್ವಲ್ಪ ಆರ್ಲಿ, ಆ ನಂತರ ಕುಡಿತೀವಿ. ಆ್ಯಕ್ಚುಲಿ ಅರ್ವಿನ್ ಇವತ್ತು ಕುಡಿದು ಹೋಗ್ಲಿಲ್ಲ. ದಿನ ಬೆಳಗ್ಗೆ ಎದ್ದ ಕೂಡಲೇ ಮಾಡ್ತಿದ್ವಲ್ಲ, ಸೊ ಮೊದಲು ಹೋಗ ಗಂಜಿ ಕುಡಿಸಿ ಆ ನಂತರ ನಾಷ್ಟ ಮಾಡಿಸಿ ಕಳಿಸ್ತಿದ್ವಿ. ಇವತ್ತು ರೆಸಿಪಿ ಶೂಟ್ ಮಾಡೋದ್ರಿಂದ ಅರ್ವಿನ್ ಇವತ್ತು ಕುಡಿಲಾರ್ದ ಹೋದ ನೋಡ್ರಿ. ಆಮೇಲೆ ಸ್ಕೂಲಿಂದ ಬಂದಿಂದ ಟ್ಯೂಷನ್ಗೆ ಹೋಗ್ತಾನಲ್ಲ, ಸೊ ಅವಾಗ ಕುಡಿಸಿ ಕಳಿಸ್ತೀವಿ. ಹಸ್ಬೆಂಡು ಇವಾಗ ನೋಡ್ರಿ ಉಣ್ಣಕಂತಾರ, ರೊಟ್ಟಿ ತಿನ್ನಕಂತಾರ. ಅವರು ಬೆಳಗ್ಗೆ ಮೊಳಕೆ ಹೊಡ್ಸಿರೋಂಥ ಕಾಳು ತಿಂತಿದ್ರು. ಸೊ ಮೊನ್ನೆ ಊರಿಗೆ ಹೋಗಿದ್ವಲ್ಲ, ನೆನ್ಸಿಟ್ಟಿರ್ಲಿಲ್ಲ ಕಾಳು, ನೆನ್ನೆ ನೆನ್ಸಿಟ್ಟಿವಿ. ಸೊ ಅವು ನಾಳೆಗೆ ಬರ್ತಾವ ತಿನ್ನಾಕ. ಹಾಗಾಗಿ ರೊಟ್ಟಿ ತಿನ್ನಾಕತ್ತಾರ ನೋಡ್ರಿ. ರೊಟ್ಟಿ ತಿಂದು ಅವರು ಗಂಜಿ ಕುಡಿತಾರ. ರೆಡಿ ಐತಿ ಇವಾಗ ಗಂಜಿ. ಅನ್ವಿತಾ ಎದ್ಲನ? ಅನ್ವಿತಾ ಹೇಳಮ್ಮ, ಟೈಮ್ ಆಗೈತಿ, 8 ಓ ಕ್ಲಾಕ್ ಆಗ ಬಂತು, 7:45 ಆತು. ಅನ್ವಿತಾ ಬರ್ರಿ ಫ್ರೆಂಡ್ಸ್, ಈಗ ಸಿರಿಧಾನ್ಯ ಮಾಲ್ಟ್ ಕುಡಿಯೋಣ.
ಒಂದ್ ನಾಲ್ಕು ಚಮಚ ಹಾಕ್ಲಿ. ಹಸ್ಬೆಂಡ್ಗೂ ಈಗ ಮಾಲ್ಟ್ ಆರಿಡಕ್ ಅಂತೀನಿ ರೀ. ಪ್ಲೇಟ್ಗೆ ಹಾಕಿ ಆರಿಟ್ಬಿಟ್ನಿ ಅಂದ್ರೆ ಜಲ್ದಿ ಆರ್ತೈತಿ. ಸೊ ನನಗೂ ಹಾಕ್ಕೊಂಡಿನಿ ಗ್ಲಾಸ್ಗೆ. ಸ್ವಲ್ಪ ಸುಡು ಸುಡುದ ಕುಡಿತೀನಿ ನಾನು. ಈ ಥಂಡಿಗೆ ಬಿಸಿ ಬಿಸಿದು ಕುಡಿಬೇಕು ಅಂತ ಅನಿಸ್ತೈತಿ. ಸೊ ಬಿಸಿ ಬಿಸಿಯಾಗಿರುವಂತಹ ಸಿರಿಧಾನ್ಯ ಮಾಲ್ಟ್ ರೆಡಿ ಆಗೈತಿ. ಮಾರ್ನಿಂಗಿಗಂತೂ ಸಕ್ಕತ್ರ ಚೆನ್ನಾಗಿರ್ತೈತಿ, ಹೆಲ್ದಿ ಡ್ರಿಂಕು. ಕಾಫಿ ಟೀ ಕುಡಿಯೋರು, ಇಷ್ಟ ಇಲ್ಲದೆ ಇರೋರು ಇದನ್ನ ನೀವು ಮಾಡಿಕೊಂಡು ಕುಡಿಬೋದು. ನೀವಂತೂ ಖಂಡಿತ ಎಲ್ಲರೂ ಇಷ್ಟಪಡ್ತೀರಿ. ಬಹಳನೇ ಈಸಿ. ಜಿನ್ನಿ ಪೌಡರ್ ತೊಗೊಂಬರಕ್ ಆಗದೆ ಇರೋರು ರಾಗಿ ಹಿಟ್ಟಿಂದ ಮಾಡ್ಕೋಬಹುದು.
ಚಲೋ, ಸೂಪರ್ ಇದೆ. ಸರಿ.
ಯಾವ್ಯಾವ ಕಾಳುಗಳನ್ನ ಹಾಕ್ಬೋದು ಆಲ್ಮೋಸ್ಟ್?
ಅದು ನಾವು ನೀ ಏಕಧಾನ್ಯ, ಅದಕ್ಕೆ ಏಕಧಾನ್ಯ ಸಿರಿಧಾನ್ಯ ಅಂತ ಅಂತಾರ.
ಏಕಧಾನ್ಯ ಕಾಳುಗಳು ಬರ್ತಾವಲ್ಲ,
ದ್ವಿದಳ ಧಾನ್ಯ ಮತ್ತು ಏಕದಳ ಧಾನ್ಯ ಅಂತೇಳಿ.
ಎರಡು ಧಾನ್ಯಗಳು ಬರ್ತಾವ.
ಈ ಕಡ್ಲಿ ಕಾಳು, ಹೆಸರು ಕಾಳು, ಮಡಿಕೆ ಕಾಳು ಇವು ದ್ವಿದಳ.
ಅದ್ರೊಳಗ ಏಕಧಾನ್ಯ ದ್ವಿದಳ.
ಏಕದಳ ಅಂದ್ರೆ ಜ್ವಾಳ, ಸಜ್ಜಿ, ನವಣಿ,
ಸಜ್ಜಿ, ನವಣಿ, ಆಮೇಲೆ ರಾಗಿ,
ರಾಗಿ, ಬರಗ,
ಬರಗ,
ಸಾವಕ್ಕಿ.
ಅವನ್ನೆಲ್ಲ ನೋಡೇ ಇಲ್ಲ ನಾವು ಸವಕಿ ಗಿವಕ್ಕಿ. ಇನ್ನೂ ಸಜ್ಜಿ ನೋಡೀವಿ, ಜೋಳ ನೋಡೀವಿ, ರಾಗಿ ನೋಡೀವಿ, ಆಮೇಲೆ ನವಣಿ ನೋಡೀವಿ,
ಗೋಧಿ.
ಗೋಧಿನ ಅದು ಏಕದಳ ಧಾನ್ಯ ಬರುತ್ತೆ. ಸೊ ಇವನಿಷ್ಟು ಹಾಕಿ ನಾವು ಗಿರಣಿಗೆ ಹಿಟ್ಟು ಮಾಡಿಸ್ಕೊಂಬಂದು ಮನೆಗೆ ಇಟ್ಕೊಂಡು ಹಿಂಗ ಹೆಲ್ದಿಯಾಗಿರುವಂತಹ ಮಾರ್ನಿಂಗ್ ಡ್ರಿಂಕ್ನ ಕುಡಿಬೋದು ನೋಡ್ರಿ. ಕಾಫಿ ಟೀ ಕುಡಿಯೋದು ಒಳ್ಳೇದಲ್ಲ ಹೆಲ್ತ್ಗೆ, ಮನುಷ್ಯ ಒಣಗ್ತಾನ ಕಾಫಿ ಟೀಗೆ, ಆರೋಗ್ಯಕ್ಕೂ ಒಳ್ಳೇದಲ್ಲ. ಅದ್ರ ಬದಲಾಗಿ ಹೆಂಗಿದ್ರು ಮಾರ್ನಿಂಗ್ ಟೈಮ್ನಾಗ ಬಿಸಿ ಬಿಸಿದ ಏನಾದ್ರು ಕುಡಿಬೇಕು ಅಂತ ಅನ್ಸುತ್ತಲ್ಲ, ಈ ತರ ಆರೋಗ್ಯಕರವಾದಂತಹ ಗಂಜಿನ ಮಾಡ್ಕೊಂಡು ಕುಡಿಬೋದು.
ಗಂಜಿ.
ನಾವು ಮನ್ಯಾಗ ಗಂಜಿ ಅಂತ ಹೇಳ್ತೀವಿ ಇದಕ್ಕ. ಅಂದ್ರೆ ಸಿರಿಧಾನ್ಯ ಎಲ್ಲ ಸೇರಿಸಿ ಹಿಟ್ಟು ಮಾಡಿಸ್ಕೊಂಡು ಕುಡಿತೀವಲ್ಲ, ಸೊ ಇದಕ್ಕ ಹೆಚ್ಚಾಗಿ ಮಾಲ್ಟ್ ಅಂತಾನ ಹೇಳ್ತಾರ. ಹಳ್ಳಿ ಕಡೆ ಆಡು ಭಾಷೆ ಒಳಗ ಗಂಜಿ ಅಂತ ಹೇಳ್ತಾರ.
ಗಂಜಿ.
ಪಪ್ಪ, ಮಮ್ಮಿ, ಪಪ್ಪ ಭಾಷಣ ಮಾಡಂಗತೆ ಹಾಕತ್ತೀನಿ.
ನಿಮ್ ಪಪ್ಪ ಏನಾರ ಹೇಳ ಭಾಷಣ ಚಲೋ ಮಾಡ್ತಾರ.
ವಿಡಿಯೋ ಒಳಗ ಏನ್ರ ಮಾತಾಡಂದ್ರ ಭಾಷಣ ಗತನ ಮಾತಾಡ್ತಾ.
ಭಾಷಣ ಚೇಂಜ್ ಆಗಿ ಬರ್ತದೆ ನಿಮ್ ಪಪ್ಪ. ನಾರ್ಮಲ್ ಆಗಿ ನಾವ್ ಮಾತಾಡ್ತೀವಲ್ಲ ಹಿಂಗ್ ಮಾತಾಡಂಗನ ಇಲ್ಲ, ಭಾಷಣ ಚಲೋ ಮಾಡ್ತಾರ ನೋಡ್.
ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ವ್ಲಾಗ್ನ ಕಂಟಿನ್ಯೂ ಮಾಡಕ್ಕಂತೀನಿ. ಈಗ ರೊಟ್ಟಿ ಮಾಡಕ್ಕಂತೀನಿ ನೋಡ್ರಿ ಫ್ರೆಂಡ್ಸ್. ಆಲ್ಮೋಸ್ಟ್ ರೊಟ್ಟಿ ಮಾಡೋದೆಲ್ಲ ಮುಗ್ದೈತಿ. ಇನ್ನು ಲಾಸ್ಟ್ ಎರಡು ರೊಟ್ಟಿ ಅಷ್ಟೇ ಮಾಡೋದಿತ್ತು. ಸೊ ಅರವಿಂದ್ ಬಂದ ಸ್ಕೂಲಿಂದ. ಸ್ಕೂಲಿಂದ ಬಂದಾದ್ಮ್ಯಾಗ ಮಮ್ಮಿ ನನ್ಗೆ ಮುಟ್ಗಿ ಮಾಡಿಕೊಡು ಅಂತ ಅಂದ. ಸೊ ಎಷ್ಟೊಂದು ದಿನ ಆದ್ಮ್ಯಾಗ ಅರ್ವಿನು ಮುಟ್ಗಿ ಕೇಳಕ್ಕಂತಾನ. ಅದ್ರಾಗ ಬೇರೆ ಅವ ರೊಟ್ಟಿ ಅಷ್ಟು ಇಷ್ಟಪಟ್ಟು ತಿನ್ನಂಗಿಲ್ಲ. ಓಕೆ, ಮಾಡಿಕೊಡೋಣ, ಹೆಂಗಿದ್ರು ರೊಟ್ಟಿ ಮಾಡೋ ಟೈಮಿಗನ ಅಲ್ಲ, ಮುಗಿಯೋ ಟೈಮಿಗನ ಬಂದಾನಲ್ಲ ಅಂತೇಳಿ. ಸೊ ಈಗ ಮುಟ್ಗಿ ಮಾಡಕ್ಕಂತೀನಿ ಫ್ರೆಂಡ್ಸು. ಮುಟ್ಗಿ ಮಾಡಕ್ಕೆ ನೋಡ್ರಿ, ರೊಟ್ಟಿ ಮಾಡಕ್ಕಂತೀನಿ. ಸ್ವಲ್ಪ ಮುಟ್ಗಿ ಮಾಡೋಕೆ ರೊಟ್ಟಿ ದಪ್ಪಗನ ಮಾಡಬೇಕು. ತೆಳ್ಳಗ ಇರೋ ರೊಟ್ಟಿನ ಮುಟ್ಗಿ ಮಾಡಿದ್ರೆ ಚಲೋ ಆಗಂಗಿಲ್ಲ. ಸೊ ದಪ್ಪಗನ ಮಾಡಬೇಕು. ಸೊ ಈ ಥರ ದಪ್ಪಗ ಮಾಡಿ ನೋಡ್ರಿ. ಈಗ ಎರಡು ರೊಟ್ಟಿ ಮಾಡ್ತೀನಿ, ಎರಡು ರೊಟ್ಟಿ ಒಮ್ಮೆಗೆ ಮಾಡಿಬಿಡ್ತೀನಿ, ನನಗೊಂದು ಮತ್ತು ಅರಿವಿನಾಗ. ಸೊ ನಾನು ಎಷ್ಟೊಂದು ದಿನ ಆಗಿತ್ತು ಮುಟ್ಟಿಗೆ ಮಾಡಿ. ಅದು ಬೇರೆ ಮುಟ್ಟಿಗೆ ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ರೆಸಿಪಿ ಇದು ಮುಟ್ಟಿಗೆ. ಸೊ ಆಲ್ಮೋಸ್ಟ್ ಎಲ್ಲರಿಗೂ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಮುಟ್ಟಿಗೆ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಅಂತ ಅನ್ಕೊತೀನಿ. ಸೊ ಇವತ್ತಿನ ವ್ಲಾಗ್ ಒಳಗೆ ನಾನು ಮುಟ್ಟಿಗೆ ಮಾಡೋದು ಹೆಂಗಂತನೂ ತೋರ್ಸಾಕಂತೀನಿ. ಹಿಂಡಿಕಲ್ಲೊಳಗೆ ಮಾಡ್ತಾರೆ ಆ್ಯಕ್ಚುಲಿ ಹಳ್ಳಿ ಕಡೆ ಎಲ್ಲ. ಹಿಂಡಿಕಲ್ಲು ಇಲ್ದಾರು ನಾ ಐತಿ ಮನ್ಯಾಗ, ಆದ್ರೆ ಯೂಸ್ ಮಾಡಂಗಿಲ್ಲಲ್ಲ, ಧೂಳೆಲ್ಲ ಕುಂತಿರ್ತೈತಿ. ಮತ್ತು ಅದನ್ನು ತೊಳೆದು ಎತ್ತಾಡಿ ಸುಮ್ಮನೆ ಎರಡು ಎರಡು ಮುಟ್ಗೆ ಮಾಡಕ್ಕೆ ಸುಮ್ಮನೆ ಇದಕ್ಕೆ ಇದು ಮಾಡೋದು ಅಂತಂದು ತಾಟೊಳಗನ ಮಾಡಾಕಂತೀನಿ ನೋಡಿರಿ. ಮುಟ್ಗೆ ಮಾಡಕ್ಕೆ ಎರಡು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡೀನಿ ದಪ್ಪನ್ನು. ಸೊ ಅದಕ್ಕೆ ಜಜ್ಜಿರುವಂತಹ ಬೆಳ್ಳುಳ್ಳಿ ಮತ್ತು ಜೀರಿಗೆ, ಉಪ್ಪು ಈ ಮೂರೂ ಕುಟಾಣಿ ಒಳಗೆ ಜಜ್ಕೊಂಡೆ. ಜಜ್ಕೊಂಡು ಈಗ ನೋಡ್ರಿ ಅದನ್ನು ರೊಟ್ಟಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಎರಡರೊಳಗೊಂದು ಯಾವುದಾದ್ರೂ ಒಂದು ಹಾಕ್ಕೋಬೋದು. ಎಣ್ಣೆ ಮಕ್ಳಿಗೆ ಒಳ್ಳೇದಲ್ಲ ಅಂತ ಹೇಳ್ಬಿಟ್ಟು ನಾನು ತುಪ್ಪನ ಹಾಕೀನಿ. ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಅಚ್ಕಾರದ ಪುಡಿ ಹಾಕ್ಕೊಂಡಿನಿ. ಅಚ್ಕಾರದ ಪುಡಿ ಇಲ್ಲ ಅಂತಂದ್ರೆ ಹಸಿ ಹಿಂಡಿ ಕೂಡ ಹಾಕ್ಕೋಬೋದು, ಅಥವಾ ಕೆಂಪು ಹಿಂಡಿ ಇದ್ರೂ ಹಾಕ್ಕೋಬೋದು, ಕೆಂಪು ಚಟ್ನಿ. ಸೊ ನಾನು ಅಚ್ಕಾರದ ಪುಡಿನ ಹಾಕ್ಕೊಂಡೀನಿ. ಅಡುಗೆಗೆ, ಪಲ್ಯಕ್ಕೆ, ಸಾರಿಗೆ ಹಾಕ್ಕೊತೀನಲ್ಲ, ಸೊ ಅದ ಖಾರನ ಹಾಕ್ಕೊಂಡೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ರೊಟ್ಟಿ ಫುಲ್ ಸವರಿ ಈಗ ಒಂದು ರೊಟ್ಟಿಗೆ ಸವರ್ಕೊಂಡಿದ್ದಾಯಿತು. ಸೊ ಅದ ಹಿಂಡಿನ ಈಗ ಇನ್ನೊಂದು ರೊಟ್ಟಿಗೂ ಫುಲ್ ಸವರ್ಕೊಂಡು ಜಜ್ತೀನಿ. ಸೊ ನೋಡ್ತಿರ್ಬೋದು, ಕುಟ್ಟಾಣಿ ಜಜ್ಜೋದೈತಲ್ಲ, ಸೊ ಅದನ್ನು ತೊಗೊಂಡು ಈಗ ಜಜ್ಕೊತೀನಿ. ನೋಡ್ತಿರ್ಬೋದು, ನಾನು ಹಿಂಗೆ ಮಾಡಿರ್ತೀನಿ. ಯಾವಾಗಾರು ಒಮ್ಮೆ ಮಸ್ಟ ಹಿಂಡಿಕಲ್ಲು ಮ್ಯಾಗ ಯೂಸ್ ಮಾಡಿದ್ವಿ ಅಂತಂದ್ರೆ, ಕ್ಲೀನ್ ಇತ್ತು ಅಂತಂದ್ರೆ ಹಿಂಡಿಕಲ್ಲೊಳಗೆ ನಾವು ಮುಟ್ಗೆ ಮಾಡಿರ್ತೀನಿ. ರೇರ್ ಮಾಡೋದು, ಆದಷ್ಟು ಹಿಂಗೆ ತಾಟೊಳಗನ ಪಟ್ಟಂತ ಮಾಡ್ಕೊಂಬಿಡ್ತೀನಿ. ಹಿಂಡಿಕಲ್ಲು ಭಾಳ ಇಲ್ಲಿ ನಾವು ಯೂಸ್ ಆಗಂಗಿಲ್ಲಲ್ಲ, ಸುಮ್ಮನೆ ತೊಗೊಂಬಂದು ಇಡೋದಷ್ಟೇ ಆಗೈತೆ, ಅದನ್ನೇನು ಯೂಸ್ ಮಾಡೇ ಇಲ್ಲ. ಸೊ ನೋಡಿರಿ, ಈ ರೀತಿ ಮಾಡ್ಕೊತೀನಿ. ಹಿಂಡಿಕಲ್ಲು ಇಲ್ಲ ಅಂದ್ರೂ ನಾವು ಈ ಥರ ಮಾಡ್ಕೋಬೋದು. ಫುಲ್ ಚೆನ್ನಾಗಿ ಜಜ್ಜಬೇಕು, ಕುಟಾಣಿಂದ ಸ್ವಲ್ಪ ಚೆನ್ನಾಗಿ ಜಜ್ಕೊತೀನಿ. ರೊಟ್ಟಿ ಎಲ್ಲ ಫುಲ್ಲು ಮೆತ್ತಗಾಗಬೇಕು, ಆ ಥರ ಎಲ್ಲ ಜಜ್ಕೊಂಡು ಈ ಥರ ನೋಡಿರಿ ಉಂಡೆ ಕಟ್ಟಕ್ಕಂತೀನಿ. ಉಂಡೆ ಕಟ್ತೀವಲ್ಲ ನಾವು, ಸೊ ಆ ರೀತಿ ಎರಡು ಉಂಡೆ ಕಟ್ಟಿದ್ದೆ ನೋಡಿರಿ, ನನಗೊಂದು ಮತ್ತು ಅರಿವಿನಿಗೊಂದು. ಸೊ ರೆಡಿ ಆದವು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಮುಟಿಗಿ ನೋಡ್ರಿ ಫ್ರೆಂಡ್ಸ.
ಹ್ಞೂ, ತಗೋ ಅರವಿಂದ್ ಮುಟಿಗಿ.
ನೋಡ್ರಿ, ಎಷ್ಟೋ ದಿನಗಳಾದ್ಮ್ಯಾಗ ನಮ್ಮ ಅರ್ವಿನ್ಗ ಮುಟಿಗಿ ಮಾಡಿ ಕೊಟ್ಟೈತಿ. ತಿನ್ನಕತನ, ಟೇಸ್ಟ್ ಮಾಡಕತನ. ಹೆಂಗೈತಿ ಗುಂಡು ಮುಟಿಗಿ?
ಸೂಪರ್.
ಸೂಪರ್. ಖಾರ ಉಪ್ಪು ಕರೆಕ್ಟ್ ಆಗೈತಿ. ಎಂಜಾಯ್ ಮಾಡು, ಫುಲ್ ಬ್ಯಾಟಿಂಗ್ ಮಾಡು. ಫುಲ್ ಒಂದ್ಲ ಮುಟಿಗಿ ಉಂಡೆ ಖಾಲಿ ಮಾಡ್ಬೇಕು ನೀನು. ಇದು ಫುಲ್ ಫಿನಿಶ್ ಮಾಡಬೇಕು. ಓಕೆ. ಫುಲ್ ಮುಟಿಗಿ ತಿಂದು ಗಟ್ಟಿಯಾಗಿ ಏನ. ನಾನು ಸ್ವಲ್ಪ ಟೇಸ್ಟ್ ಮಾಡೋಣ. ನಾನು ಸ್ವಲ್ಪ ಟೇಸ್ಟ್ ಮಾಡ್ತೀನಿ ತಮ್ಮಲ್ಲರ. ಖಾರ ಉಪ್ಪು ಕರೆಕ್ಟ್ ಆಗೈತೆ ಇಲ್ಲ? ಓಕೆ, ಸೂಪರ್ ಐತೆ. ಆ್ಯಕ್ಚುಲಿ ಫ್ರೆಂಡ್ಸ್, ಈ ವ್ಲಾಗ್ ಬಂದು ನಾವು ಟ್ರಿಪ್ಗೆ ಹೋಗೋಕ್ಕಿಂತ ಮೊದಲು ಮಾಡಿರೋಂತಹ ವ್ಲಾಗು. ಊರಿಗೇನೋ ಹೋಗಿ ಬಂದಿದ್ವಿ. ಕಾರ್ತಿಕ ಹಬ್ಬ ಮುಗಿಸ್ಕೊಂಡು ಬಂದಾಗ ಮಾಡಿರೋಂತಹ ವ್ಲಾಗು. ಸೊ ನಾನು ಮರ್ತಾ ಬಿಟ್ಟಿನಿ ಈ ವ್ಲಾಗ್ ಎಡಿಟ್ ಮಾಡೋದು. ಈಗ ನನಗೆ ಕಣ್ಣಿಗೆ ಬಿತ್ತು, ಅಯ್ಯೋ ಇದನ್ನು ಈ ವ್ಲಾಗ್ ಎಡಿಟ್ ಮಾಡೋದು ಬಿಟ್ಬಿಟ್ಟಿನಲ್ಲ ಅಂತೇಳಿ. ಸೊ ಈಗ ನೆನಪಾಗೈತಿ, ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಎಂಥ ಒಳ್ಳೆ ವ್ಲಾಗ್ ಇದು, <laughs> ಕಂಟೆಂಟ್ ಇರೋಂತಹ ವ್ಲಾಗು. ಈ ವ್ಲಾಗ್ ಒಳಗೆ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೊಟ್ಟಿ ಮುಟಿಗಿನೂ ಮಾಡಿ ತೋರಿಸೀನಿ, ಮತ್ತು ಮಾರ್ನಿಂಗ್ ಹೆಲ್ದಿಯಾಗಿರುವಂತಹ ಜೀನಿ ಮಾಲ್ಟ್ ಕೂಡ ಮಾಡಿ ತೋರಿಸೀನಿ. ರಾಗಿ ಗಂಜಿ, ಜಿನ್ನಿ ಗಂಜಿ ಏನಂತ ಕೂಡ ಹೇಳ್ಬೋದು, ಸಿರಿಧಾನ್ಯ ಗಂಜಿ. ಸೊ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ನಿಮಗೊಂದು ಕ್ಲಾರಿಟಿ ಸಿಗಲಿ ಅಂತೇಳಿ ಹೇಳಿದೆ ಫ್ರೆಂಡ್ಸು, ಟ್ರಿಪ್ಗೆ ಹೋಗೋಕ್ಕಿಂತ ಮೊದಲು ಮಾಡಿರುವಂಥ ವ್ಲಾಗ್ ಅಂತೇಳಿ. ಸೊ ನಿಮಗೂ ಕನ್ಫ್ಯೂಸ್ ಆಗಬಾರ್ದಲ್ಲ, ಯಾಕಂದ್ರೆ ನಾವು ಟ್ರಿಪ್ಗೆ ಹೋಗಿರೋದು ಕ್ರಿಸ್ಮಸ್ ಹಾಲಿಡೇ ಟೈಮ್ನಾಗ ಹೋಗಿರೋದು, ಮತ್ತು ಸ್ಕೂಲ್ ಸ್ಟಾರ್ಟ್ ಆಯ್ತು ಅಂಥೇಳಿ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು ಅಂತೇಳಿ ಹೇಳಿದೆ ನೋಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ನೋಡಿರಿ. ಮಾರ್ನಿಂಗ್ ಟು ಆಫ್ಟರ್ನೂನ್ ವ್ಲಾಗ್ ಈ ರೀತಿಯಾಗಿತ್ತು, ಸಿಂಪಲ್ ವ್ಲಾಗು. ಸೊ ಈ ವ್ಲಾಗು ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತೇಳಿ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ರೀತಿ ಒಳ್ಳೆ ವ್ಲಾಗ್ದಾಗ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.